ಸ್ಪೆಷಲ್ you YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ನಿಮ್ಗೊಂದು ಪವಾಡದ ಕತೆ ಹೇಳ್ತೀವಿ. ಗುರುರಾಯರ ಪವಾಡದ ಕಥೆ. ರಾಯರ ಮಠ. ರಾಯರ ಪವಾಡದಲ್ಲಿ ಹೊಸದೇನಿದೆ ಅನ್ನೋ ಹಾಗಿಲ್ಲ, ಏಕೆಂದರೆ ಇದು ಹೊಸ ಪವಾಡದ ಕತೆ. ಕಥೆ ನೋಡೋದಕ್ಕೂ ಕೇಳೋದಕ್ಕೂ ಮುಂಚೆ ಸ್ಪೆಷಲ್ you YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈಕೆಯ ಹೆಸರು ತೇಜಸ್ವಿನಿ, ವಯಸ್ಸು 19 ವರ್ಷ, ಬೆಂಗಳೂರಿನ ಯಲಹಂಕದವರು. ಈಕೆಗೆ ಹಾರ್ಟ್ ಸಮಸ್ಯೆ ಇತ್ತು. ಅದು ಒಂದೊಂದು ಒಂದೊಂದಕ್ಕೆ ಟರ್ನ್ ಆಗಿ ತೇಜಸ್ವಿನಿ ಕಾಲಿನ ಮೇಲೆ ಸ್ವಾಧೀನವನ್ನೇ ಕಳ್ಕೊಂಡಿದ್ರು. 6 ತಿಂಗಳ ಹಿಂದೆ ತೇಜಸ್ವಿನಿ ಹೇಗಾಗಿದ್ದರೆಂದರೆ ಈಕೆಗೆ 3 ಹೆಜ್ಜೆಯನ್ನು ಎತ್ತಿ ಇಡೋದಕ್ಕೆ ಆಗ್ತಾ ಇರಲಿಲ್ಲ. ತೇಜಸ್ವಿನಿಗೆ ಹೃದಯದ ಸಮಸ್ಯೆ ಇದೆಯಲ್ಲ, ಅದು ಹೇಗೆಂದ್ರೆ ಈ ಹುಡುಗಿಗೆ ಹೃದಯ ನಮ್ಮ ನಿಮ್ಮಂತೆ ಇಲ್ಲ, ಸ್ವಲ್ಪ ತಿರುಕೊಂಡಿದೆ. ಋತುಚಕ್ರವು ಸರಿಯಾದ ಸಮಯಕ್ಕೆ ಆಗಲ್ಲ. ರಕ್ತನಾಳದಲ್ಲಿ ಸಮಸ್ಯೆ ಇದ್ದು ರಕ್ತ ಸಂಚಾರ ಸರಿಯಾಗಿ ಆಗಲ್ಲ. ಹೀಗಾಗಿಯೇ ತೇಜಸ್ವಿನಿಗೆ ವೀಲ್ ಚೇರ್ ಇಲ್ಲದೆ ಓಡಾಡುವಂತಿರಲಿಲ್ಲ. ಅದೇ ತೇಜಸ್ವಿನಿ ಚಿತ್ರದುರ್ಗದಲ್ಲಿರೋ ರಾಯರ ಮಠಕ್ಕೆ ಹೋಗಿದ್ದರಂತೆ. ಅದು ಕೂಡ ಶಿವಮೊಗ್ಗದಿಂದ ಬೆಂಗಳೂರಿಗೆ ಬರುವಾಗ ದಾರಿಯ ಮಧ್ಯೆ ಸಿಕ್ಕ ಮಠ ಅದು, ಚಿತ್ರದುರ್ಗದ ರಾಯರ ಮಠ. ಆಗ ಈ ಹುಡುಗಿಗೆ ಮಠದ ಗುರುಗಳು ಇನ್ನೊಂದು 45 ದಿನಗಳಲ್ಲಿ ನಿಮಗೆ ಶುಭ ಸುದ್ದಿ ಸಿಗಲಿದೆ ಎಂದು ಹೇಳಿದ್ರಂತೆ. ಆಮೇಲೆ ಮತ್ತೆ ಮಠಕ್ಕೆ ಹೋದಾಗ ವೀಲ್ ಚೇರ್ ಬಿಟ್ಟು ಸಲೀಸಾಗಿ ಮಠವನ್ನ ಪ್ರದಕ್ಷಿಣೆ ಹಾಕಿದ್ದಾರೆ ತೇಜಸ್ವಿನಿ. ಈ ಚಿತ್ರದುರ್ಗದ ರಾಯರ ಮಠ ಇದೆಯಲ್ಲ, ಇದು ಗುರು ರಾಘವೇಂದ್ರ ಸ್ವಾಮಿಗಳು ವೆಂಕಣ್ಣನಿಗೆ ಮೋಕ್ಷ ನೀಡಿದ ಪುಣ್ಯಕ್ಷೇತ್ರ ಅನ್ನೋ ಮಾತಿದೆ. ವಿಚಿತ್ರವೆಂದರೆ ತೇಜಸ್ವಿನಿ ಅಷ್ಟೇ ಅಲ್ಲ, ಅವರ ತಮ್ಮ ಸಾಗರ್ ಕೂಡ ಅಂಗವೈಕಲ್ಯಕ್ಕೆ ತುತ್ತಾಗಿರುವವರು. ಆತ್ಮಹತ್ಯೆಗೂ ಮನಸ್ಸು ಮಾಡಿದ ತೇಜಸ್ವಿನಿ ಅವರ ತಂದೆ ಶ್ರೀಕಾಂತ್ ಅವರೀಗ ಸಮಾಜ ಸೇವೆಗೆ ಮುಖ ಮಾಡಿದ್ದಾರೆ.
ರಾಯರ ಒಂದು ಅನುಗ್ರಹ ಮತ್ತು ನಮ್ಮೆಲ್ಲ ಆತ್ಮೀಯರ ಆಶೀರ್ವಾದ, ನಮ್ಮ ಹಿತೈಷಿಗಳ ಆಶೀರ್ವಾದ, ಇದೇ ರೀತಿಯಲ್ಲಿ ಈ ಎರಡು ಮಕ್ಕಳೊಂದಿಗೆ ಕಲ್ಪವೃಕ್ಷ ವಿಶೇಷ ಚೇತನ ಮಕ್ಕಳ ಶಾಲೆ ಅಂತ ಪ್ರಾರಂಭ ಮಾಡಿ 7 ವರ್ಷ ಆಗಿದೆ. ಈಗ 8ನೇ ವರ್ಷ ನಡೀತಾ ಇದೆ. ಈ 8 ವರ್ಷದಲ್ಲಿ 8 ಮಕ್ಕಳನ್ನ ನಾರ್ಮಲ್ ಸ್ಟೇಜ್ಗೆ ತರುವಂತ ವ್ಯವಸ್ಥೆ ನನ್ನ ಶ್ರೀಮತಿಯವರ ಕಡೆಯಿಂದ ಆಗಿದೆ.
ವಿದ್ಯಾರಣ್ಯಪುರದಲ್ಲಿ ಅಂಗವೈಕಲ್ಯಕ್ಕೆ ತುತ್ತಾದವರಿಗೆಂದೇ ತರಬೇತಿ ನೀಡುವ ಶಾಲೆ ತೆರೆದಿದ್ದಾರೆ. ಅದರ ಹೆಸರು ಕಲ್ಪವೃಕ್ಷ. ಗುರು ರಾಯರ ಪವಾಡಗಳು ಒಂದೆರಡಲ್ಲ, ಶತ ಶತಮಾನಗಳಿಂದಲೂ ನಡೆದುಕೊಂಡೇ ಬರುತ್ತಿರುವ ರಾಘವೇಂದ್ರ ಸ್ವಾಮಿಗಳ ಪವಾಡಗಳು ಇವತ್ತಿಗೂ ನಡೆಯುತ್ತಲೇ ಇರುತ್ತವೆ. ರಾಯರ ಮೇಲೆ ನಂಬಿಕೆ ಇಡಬೇಕಷ್ಟೇ.